ಮುಂದೆ ಬನ್ನಿ. ಓಕೆ, ಓಕೆನಪ್ಪ. ಮೊಟ್ಟ ಮೊದಲನೇ ಸಿನಿಮಾ ನರ್ತಕಿ ಥಿಯೇಟರ್ ಅಲ್ಲಿ ಫ್ಯಾಮಿಲಿ ಫುಲ್ ಬಂದಿದೆ ನೋಡಕ್ಕೆ. ಹೇಗೆ ಅನಿಸ್ತಾ ಇದೆ ನಿಮ್ಗೆ?
ಬಹಳ ಖುಷಿ ಇದೆ ಸರ್. ಇದೇ ಥಿಯೇಟರ್ ಅಲ್ಲಿ ಬಹಳಷ್ಟು cinema first day first show ನಾವೆಲ್ಲ ನೋಡಿದೀವಿ. ನನ್ನ ಸಿನಿಮಾನ ಅದೇ ನರ್ತಕಿ ಥಿಯೇಟರ್ ಅಲ್ಲಿ ಫಸ್ಟ್ ಡೇ ಫಸ್ಟ್ ಶೋ ನೋಡಿದ್ದು ಬಹಳ ಸಂತೋಷ ಇದೆ ಸರ್. ನನಗೆ ಮೊಟ್ಟ ಮೊದಲ ಬಾರಿಗೆ ನರ್ತಕಿ ಫಸ್ಟ್ ಡೇ ಫಸ್ಟ್ ಶೋ ನೋಡಿದ್ದು ಬಹುಶಃ ನಂಗೆ ನೆನಪಿರೋದು ಜೀವನ್ ಚೈತ್ರ ನಮ್ಮ ತಾತಂದು 92ರಲ್ಲಿ. ಅದೇ ಥಿಯೇಟರ್ ಅಲ್ಲಿ ನನ್ನ ಸಿನಿಮಾ ಇವತ್ತು ನಾವು ರಿಲೀಸ್ ಮಾಡಿ ನಾವು ಎಲ್ರು ಕುಟುಂಬ ಸಮೇತ ನೋಡ್ತಾರೆ. ತುಂಬಾ ಖುಷಿ ಇದೆ ಸರ್, ತುಂಬಾ ಹೆಮ್ಮೆ ಇದೆ ಸರ್.
ಸೊ ಮೊಟ್ಟ ಮೊದಲನೇ ಸಿನಿಮಾ ನಾವು ನೋಡಕ್ ಬಂದಾಗ ನಮಗೂ ಎಲ್ಲ ಒಂದ್ ಕಡೆ ಭಯ ಆಯ್ತು, ಯಾವ ತರ ಮಾಡಿದ್ದಾರೆ ಏನೋ ಅಂತ. ತುಂಬಾ ಚೆನ್ನಾಗಿ ಬಂದಿದೆ, ಹೇಗೆ ಸಾಧ್ಯವಾಯ್ತು ಅಂತ ನೋಡಿದಾಗ ರಾಘವೇಂದ್ರ ರಾಜ್ಕುಮಾರ್ ಅವರೇ ಆಕ್ಟಿಂಗ್ ಮಾಡಂಗಿತ್ತು, ವಾಯ್ಸ್ ಆಗಿರ್ಬೋದು, ಆಕ್ಟಿಂಗ್ ಆಗಿರ್ಬೋದು ಎಲ್ಲ.
ಧನ್ಯವಾದ ಸರ್, ಧನ್ಯವಾದ ಸರ್, thank you sir. ಇದು ಹೇಗ್ ಸಾಧ್ಯವಾಯ್ತು ಅನ್ನೋದಕ್ಕೆ ಅದಕ್ಕೆ ಎಲ್ಲ ಒಂದೇ ಉತ್ತರ ಸರ್. ಅದಕ್ಕೆ ನಮ್ಮ ನಿರ್ದೇಶಕರಾದ ಅಶೋಕ್ ಕಡಬ ಅವರೇ ಕಾರಣ ಸರ್. ಕೈ ಹಿಡಿದು, ಎರಡೂ ಕೈ ಹಿಡಿದು ಅವರು ನಡೆಸ್ಕೊಂಡು ಜೊತೆಗೆ ಎತ್ಕೊಂಡು ಅಪ್ಕೊಂಡು ನನ್ನ ಕೈಲಿ ಪಾತ್ರ ಮಾಡಿಸಿದಾರೆ ಸರ್. ಇದಕ್ಕೆಲ್ಲದಕ್ಕೂ ಕಾರಣ ಅವರೇನೆ, ಸಂಪೂರ್ಣ ಕ್ರೆಡಿಟ್ ಅವ್ರಿಗೆ ಹೋಗ್ಬೇಕು ಸರ್. ಆಮೇಲೆ ಈ ಅವಕಾಶನ ನನಗೆ ತಂದ್ಕೊಟ್ಟಂತ ನಮ್ಮ ನಿರ್ದೇಶಕರು ಹಾಗೂ ನಿರ್ಮಾಪಕರು ಮಾದೇಶ್ ಅವ್ರಿಗೆ ನಾನು ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್. ಹೃದಯದಿಂದ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅವರ ಋಣನ ನಾನು ಯಾವತ್ತೂ ಮರೆಯೋದಿಲ್ಲ sir.
So ಶಿವಣ್ಣದು ಜೋಗಿ ಆಗಿರ್ಬೋದು, ಪುನೀತ್ ರಾಜ್ಕುಮಾರ್ ಮೌರ್ಯ ಆಗಿರ್ಬೋದು, ಆ ಸಾಲಿಗೆ ಸೇರುತ್ತೆ. ಯಾಕಂದ್ರೆ ತಾಯಿ ಮಗನ ಸೆಂಟಿಮೆಂಟ್ ಅಲ್ಲ ಸ್ಟೋರಿನ ಅದನ್ನ ಆ ತಾಯಿ ಮಗನ ಸೆಂಟಿಮೆಂಟ್ ನೋಡ್ಬಿಟ್ಟು ಒಪ್ಕೊಂಡಿದ್ದಾನೆ ಸ್ಟೋರಿನ ಅಂತ.
Thank you sir, thank you sir. ಖಂಡಿತ ಸರ್, ಆ ತಾಯಿ ಮಗನ ಬಾಂಡಿಂಗ್ ಏನು ತಂದಿದ್ದಾರೆ ಸಿನಿಮಾದಲ್ಲಿ, ಕಥೆಯಲ್ಲಿ, ಅದೇ ಮೂಲ ಕಾರಣ ಸರ್ ನಾವು ಒಪ್ಕೊಳ್ಳಿಕ್ಕೆ. ಅದು ಹಾಗೆ ನೀವು ಕ್ಲೈಮ್ಯಾಕ್ಸ್ ಅಲ್ಲಿ ನೋಡಿದಾಗ ಒಂದು ಟ್ವಿಸ್ಟ್ ಇದೆ, ಅದು ಪಾರ್ಟ್ 2 ಅಲ್ಲಿ ರಿವೀಲ್ ಆಗುತ್ತೆ. ಆ ಟ್ವಿಸ್ಟ್ ಹಾಗೆ ಆ ತಾಯಿ ಮಗನ ಬಾಂಧವ್ಯದ್ದು ಏನು ಕತೆ ಇದೆ, ಅದಕ್ಕೋಸ್ಕರ ನನ್ನ ಕತೆ ಬಹಳ ಇಷ್ಟ ಆಗಿ ನಾನು ಮಾಡ್ತೀನಿ ಅನ್ನೋ ಒಂದು ಕಾನ್ಫಿಡೆನ್ಸ್ ನನಗೆ ಬಂದಿದೆ ಸರ್.
ಸೊ ಷಣ್ಮುಗ ಅವರು ನಿಜ ಜೀವನದಲ್ಲಿ ಹೇಗಿದ್ದಾರೋ ಅದೇ ತರ ಸಾಫ್ಟ್ನೆಸ್ ಸಿನಿಮಾದಲ್ಲಿ ಇದ್ದಿದ್ದ ಕಾರಣಕ್ಕೆ ನಿಮ್ಗೆ ಸಿನಿಮಾ ಮಾಡಕ್ಕೆ ಈಸಿ ಆಯ್ತಾ ಅಂತ.
ಸರ್, ನಾನು ಕೇಳ್ದೆ ನಮ್ಮ ನಿರ್ದೇಶಕರನ್ನ, ಇದಕ್ಕೋಸ್ಕರ ಏನಾದ್ರೂ ವಿಶೇಷವಾಗಿ ಏನ್ ತಯಾರಿ ಮಾಡ್ಕೊಳ್ಬೇಕು, ಏನ್ ಮಾಡ್ಬೇಕು ಅಂತ. ಅವ್ರು ನನಗ್ ನೀವೇನ್ ಹೇಳಿದ್ರು ಅದೇ ಮಾತು ನನಗೆ ಹೇಳಿದ್ರು ಸರ್.
ಅದಾದ್ರೆ ನಾನಲ್ಲ, ನಿಮ್ಮ ಕೋ ಆಕ್ಟರ್ಸ್ ಹೇಳ್ತಾರೆ ಸಿನಿಮಾದಲ್ಲಿ ಹೆಂಗಿದ್ರು ಷಣ್ಮುಗ ಅವರು ಹಂಗೆ ಇದ್ದಾರೆ ನಾರ್ಮಲ್ ಆಗಿ.
ನನಗ್ ನಿರ್ದೇಶಕರು ಮೊದಲು ಕೊಟ್ಟಿದ್ದ ಬ್ರೀಫಿಂಗೇ ಅದು ಸರ್. ನೀವು ಹೇಗಿದ್ದೀರಾ ನಿಜವಾಗ್ಲೂ ಹಾಗೆ ನೀವು ನನಗೆ ಅದೇ ತರ ಬೇಕು ಕ್ಯಾಮ್ರಾ ಮುಂದೆ, ನೀವು ಅಷ್ಟ್ ಮಾಡ್ಬಿಟ್ರೆ ನನಗ್ ಸಾಕು, ಇನ್ನೇನು ಬೇಡ ಅಂತ ಹೇಳಿದ್ರು. ಅವ್ರು ಏನ್ ಹೇಳ್ಕೊಟ್ರು ಅದನ್ನ ನಾನು ಮಾಡಿದ್ದೀನಿ sir.
Thank you sir, all the best.
Thank you sir, thank you.
Madam ಹೇಳಿ, ಮಗನ ಸಿನಿಮಾ ನೋಡಿದಾಗ ಏನ್ ಅನ್ಸ್ತು ನಿಮ್ಗೆ? ಎಲ್ಲ ಇದ್ದೀರಾ ವೇದಿಕೆಯಲ್ಲಿ? ಆ ತಾಯಿ.
ತುಂಬಾ ಖುಷಿ ಆಯ್ತು. ಎಲ್ಲ ಕಡೆಯಿಂದ ಬಂದಿದ್ದಾರೆ ಅಭಿಮಾನಿಗಳು ಅವ್ರ ಪ್ರೀತಿ ತೋರ್ಸಕ್ಕೆ. ಮೊದ್ಲಾಗಿ ಮೈಸೂರಿಂದ ಜಯಪ್ರಕಾಶ್ ಅವರು, ಮತ್ತೆ ಅವ್ರ ತಮ್ಮ ಚೇತನ್ ಅವರು ದೂರ ಬಂದು ನಮ್ಗೆ ಸಹಾಯ ಹಸ್ತ ಮಾಡಿದ್ದಾರೆ. ಎಲ್ಲಾರ್ನು ಪ್ರೀತಿಯಿಂದ ಕಂಡಿದ್ದಾರೆ. ನನ್ಗೆ ತುಂಬಾ ಖುಷಿ ಆಯ್ತು ಅವ್ರಿಬ್ರು ಬಂದಿದ್ದು. ಮತ್ತೆ ತುಮಕೂರಿಂದ, ಬಿಜಾಪುರಿಂದ ಎಲ್ಲ ಕಡೆಯಿಂದ ಬಂದು ಪ್ರೋತ್ಸಾಹ ಮಾಡಕ್ ಬಂದಿದ್ದಾರೆ. ತುಂಬಾ ಖುಷಿ ಆಯ್ತು. ಒಳ್ಳೇದಾಗ್ಲಿ ಚಿತ್ರತಂಡದವ್ರಿಗೆ, ಇನ್ನೂ ಒಳ್ಳೊಳ್ಳೆ ಪಿಕ್ಚರ್ ಮಾಡೋ ಶಕ್ತಿ ದೇವ್ರವ್ರಿಗೆ ಕೊಡ್ಲಿ.
ಸರ್ ಹೇಳಿ ಅಪ್ಪಾಜಿ, ನೀವೇನ್ ಹೇಳ್ತೀರಿ?
ನಾನೇನ್ ಹೇಳೋದೇನಿದೆ, ಎಲ್ಲ ಪಿಕ್ಚರ್ ತುಂಬಾ ಚೆನ್ನಾಗಿ ಬಂದಿದೆ ಅಂತ ಎಲ್ಲಾರ ಬಾಯಿನಲ್ಲೂ ಕೇಳ್ತಾ ಇದ್ದೀನಿ. ಆ ಸಂತೋಷನ ನಿಮ್ಮ ಮುಂದೆ ಹಂಚ್ಕೋತಾ ಇದ್ದೀನಿ. ತುಂಬಾ ಖುಷಿ ಆಗ್ತಾ ಇದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ನೀವುಗಳು ಹೇಳ್ಬೇಕು, ನಿಮ್ಮ ಬಾಯಿನೆಲ್ಲ ಮಾತುಗಳನ್ನ ಕೇಳ್ಬೇಕು, ನಿಮ್ಮ ಮಾಧ್ಯಮದ ಮುಖಾಂತರ ಅದನ್ನ ನಾವು ಕೇಳ್ಬೇಕು ಅನ್ನೋದೇ ನಮ್ಮ ಆಸೆ. ತಮ್ಮ ಎಲ್ಲ ಅಚ್ಚುಕಟ್ಟಾಗಿ ಬಂದಿದೆ, ಚೆನ್ನಾಗಿದೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಇದೇ ರೀತಿ ಮುಂದೆನೂ ಅವನಿಗೆ ಆಶೀರ್ವಾದ ಮಾಡಿ ನಿಮ್ ಕಡೆಯಿಂದ ಮಾಡಿಸಿ ಅಂತ ಹೇಳಿಕ್ಕೆ ಅದು ಇಷ್ಟಪಡ್ತೀನಿ.
Thank you.